ಹಾಯ್ ವೀಕ್ಷಕರ, ನಾನು ನಿಮ್ಮ ಇಮ್ರಾನ್ ತಡುಕ್ಲೂರು. ನಿಮ್ಮ ಆರೋಗ್ಯದಲ್ಲಿ ಮಧುಮೇಹ, heart attack, cholesterol, B P ಇವೆಲ್ಲವೂ ಬರ್ತಾ ಇದ್ವಾ? ಯಾಕೆ? ನೀವು ಬಳಸಿರುವಂತಹ ಎಣ್ಣೆಯಲ್ಲಿ ಬಹಳಷ್ಟು ಕೆಮಿಕಲ್ಗಳು ಇರುವಂತದ್ದು. ಆದ್ರೆ ನಾನಿವತ್ತು ನಿಮ್ಮ ಮುಂದೆ ಕರ್ಕೊಂಡು ಬರ್ತಾ ಇದ್ದೀನಿ ಜೀನಿ. ಜೀನಿ ಅಂದ್ರೆ ಸಂಪೂರ್ಣವಾದಂತಹ ಪ್ಯೂರ್ ಕಡಲೆಕಾಯಿ ಎಣ್ಣೆಯನ್ನ ನಿಮ್ಮ ಮುಂದೆ ಜೀನಿ ಕಂಪನಿಯವರು ನೀಡೋದಕ್ಕೆ ಬರ್ತಾ ಇದ್ದಾರೆ. ಖಂಡಿತವಾಗ್ಲು ಜೀನಿ ಅಂದ್ರೆ ಇದರಲ್ಲಿ ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ಆದಂತಹ ಒಂದು ರಾಸಾಯನಿಕ ಮಿಶ್ರಣವನ್ನ ಬಳಸದೆ ನೇರವಾಗಿ ರೈತರಿಂದ ಉತ್ಪಾದಿಸಿದ ಕಡಲೆ ಬೀಜವನ್ನ ತಯಾರು ಮಾಡಿ ಮೂವತ್ತು ಕೆಜಿ ಎಣ್ಣೆ ಹಾಕ್ತಾರೆ ಗಾಣ, ಸಾರಿ, ಮೂವತ್ತು ಕೆಜಿ ಕಡಲೆ ಬೀಜವನ್ನ ಗಾಣಕ್ಕೆ ಹಾಕಿ ಕೇವಲ ಹತ್ತು ಲೀಟರ್ ಕಡಲೆಕಾಯಿ ಎಣ್ಣೆಯನ್ನ ಬಳಸಿ ಇಡೀ ಜನತೆಗೆ ಅತ್ಯುನ್ನತವಾದಂತಹ ಒಂದು ನಿಷ್ಕಲ್ಮಶವಾದಂತಹ ಆರೋಗ್ಯವನ್ನು ನೀಡೋದಕ್ಕೆ ಹೊರಟಿದ್ದಾರೆ ಜೀನಿ ಕಂಪನಿಯವರು. ಖಂಡಿತವಾಗ್ಲೂ ವೀಕ್ಷಕರೇ, ನೀವು ಕೂಡ ಬಂದು ಈ ಜೀನಿ ಎಣ್ಣೆಯನ್ನ ಬಳಸಿ ನಿಮ್ಮ ಜೀವನವನ್ನು ಉಜ್ವಲಗೊಳಿಸಿ, ಸಾರಿ, ನಿಮ್ಮ ಆರೋಗ್ಯವನ್ನು ಉಜ್ವಲಗೊಳಿಸಿ. ಯಾಕಂದ್ರೆ ಮನುಷ್ಯನಿಗೆ ಆರೋಗ್ಯ ಅನ್ನೋದು ಬಹಳ ಮುಖ್ಯ. ನಾವು ಕು- ಸೇವಿಸುವಂತಹ ಎಣ್ಣೆಯಲ್ಲಿ ಬಹಳಷ್ಟು ಆದಂತಹ ರಾಸಾಯನಿಕ ಮಿಶ್ರಣಗಳಿರ್ತವೆ. ಆದ್ರೆ ನಾನು ನಿಮ್ಗೆ ಸಂಪೂರ್ಣ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಹೋಗಿದ್ದೀನಿ. ಇಲ್ಲಿ ಯಾವುದೇ ಆದಂತಹ ಒಂದು ಮಿಶ್ರಣವನ್ನು ಕೂಡ ಬಳಸಿಲ್ಲ, ಯಾವುದೇ ಒಂದು ಕೆಮಿಕಲ್ ಬಳಸಿಲ್ಲ. ಏನೇ ಇದ್ರೂ ನೇರವಾಗಿ ರೈತರಿಂದ ಬಂದಂತಹ ಕಡಲೆ ಬೀಜವನ್ನ ತೆಗೆದುಕೊಂಡು ಅತ್ಯುನ್ನತವಾದಂತಹ ಪರಿಶುದ್ಧವಾದಂತಹ ಕೊಬ್ಬರಿ ಎಣ್ಣೆ ಹಾಗೂ ಕಡಲೆಕಾಯಿ ಎಣ್ಣೆ ಎರಡೂ ಕೂಡ ಇಲ್ಲಿ ಜನರಿಗೆ ಯಾವುದೇ ಒಂದು ರಾಸಾಯನಿಕ ಬಳಸದೇನೆ ಅತ್ಯುನ್ನತವಾದಂತಹ ಎಣ್ಣೆ ಜೀನಿ ಕಂಪನಿಯವರು ಯಾವಾಗಲೂ ಕೂಡ ಅತ್ಯುನ್ನತವಾದಂತಹದ್ದನ್ನೇ ನೀಡ್ತಾ ಬಂದಿದ್ದಾರೆ. ದಯವಿಟ್ಟು ಗ್ರಾಹಕರೇ, ಒಮ್ಮೆ ದಯವಿಟ್ಟು ಏನೇನ್ ಯಾರ್ಯಾರಿದ್ರೆ ಎಲ್ಲರಿಗೂ ಪ್ರತಿಯೊಂದು ಮೆಡಿಕಲ್ ಶಾಪ್ ಆಗಿರ್ಬೋದು, ಪ್ರತಿಯೊಂದು ಅಂಗಡಿ ಮ- ಮುಂಗಟ್ಟುಗಳಲ್ಲೂ ಕೂಡ ಇದು ಸಿಗುವಂತಹದ್ದು ಜೀನಿ.